ತಿರುಮಲಟ್ಟಿ ಶ್ರೀ ಬಲೇರೇಶ್ವರ ಮರಗಲ್ಲು ಬೀರೇಶ್ವರ ದೇವರುಗಳ ದೊಡ್ಡ ದ್ಯಾವರ ಮಹೋತ್ಸವ ಕಾರ್ಯಕ್ರಮ ಇದೇ ತಿಂಗಳ 7ನೇ ತಾರೀಕಿನಿಂದ 8 ಮತ್ತು 9ನೇ ತಾರೀಕಿನವರೆಗೂ ನಡೆಯಲಿದೆ. ಸುಮಾರು 9 ವರ್ಷಗಳಿಗೊಮ್ಮೆ ನಡೆಯುವ ಈ ಜಾತ್ರೆಯಲ್ಲಿ ರಾಜ್ಯ ಮತ್ತು ಅಂತಾರಾಜ್ಯ ಕುಲ ಬಾಂಧವರು, ವಿವಿಧ ಮೂಲೆಗಳಿಂದ ಜನಸಾಮಾನ್ಯರು ಬರಲಿದ್ದಾರೆ. ಶ್ರೀ ಉಸರಹಳ್ಳಿ ಮಠಾಧೀಶರಾದಂಥ ಶ್ರೀ ಗುರು ರೇವಣ್ಣ ಆರಾಧ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆಯುವಂತಹ ಗುರು ಹಿರಿಯರು ನಿಶ್ಚಯಿಸುತ್ತಾರೆ. ಸುಮಾರು 10,000 ಜನ ಸೇರುವ ನಿರೀಕ್ಷೆ ಇದ್ದು, ಎಲ್ಲ ರೀತಿಯ ಸೌಕರ್ಯಗಳ ವ್ಯವಸ್ಥೆ ಮಾಡಲಾಗಿದೆ. ಮಾಲೂರು ಶಾಸಕ ಕೆವಿ ನಂಜೇಗೌಡ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಸೇರಿದಂತೆ ಹಲವಾರು ರಾಜಕೀಯ ಮುಖಂಡರು ಕೂಡ ಆಗಮಿಸಲಿದ್ದಾರೆ. ದೇವಸ್ಥಾನದ ಕಾರ್ಯಕ್ಕೆ ಮತ್ತು ದೇವಸ್ಥಾನಕ್ಕೆ ದಾರಿ ಹಾಗೂ ದ್ಯಾವರ ಮಹೋತ್ಸವಕ್ಕೆ ಆಗಮಿಸುವ ಜನಸಾಮಾನ್ಯರಿಗೆ ದೇವಾಲಯದ ಕಾರ್ಯಕ್ಕೆ ತಾತ್ಕಾಲಿಕವಾಗಿ ಜಾಗ ನೀಡಿದ ರೈತರಿಗೆ ಶ್ರೀ ಬಲ್ಲರೇಶ್ವರ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರಾದ ತಿರುಮಲಟ್ಟಿ ದೇವರಾಜ್ ಅವರು ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಸಂದರ್ಭದಲ್ಲಿ ಕಾರ್ಯದರ್ಶಿ ಹುಚ್ಚಪ್ಪ, ಖಜಾಂಚಿ ಬೈರಾತನಹಳ್ಳಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾದ ನಾಗಪ್ಪ, ಟ್ರಸ್ಟ್ನ ಎಲ್ಲ ಸದಸ್ಯರುಗಳು, ಮುಖಂಡರುಗಳು, ಗ್ರಾಮಸ್ಥರು, ಇತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತಿರುಮಲಟ್ಟಿ ದೇವರಾಜ್ ಅಂತ. ಶ್ರೀ ಬಲೇರೇಶ್ವರ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರು ಮತ್ತು APMC X ಡೈರೆಕ್ಟ್ರು, ವಿನ್ನೇರಹಳ್ಳಿ ಸೊಸೈಟಿ ಮಾಜಿ ಅಧ್ಯಕ್ಷರಾಗಿ ಸಮಾಜ ಸೇವೆಯಲ್ಲಿ, ದೇವಸ್ಥಾನಗಳ ಸೇವೆಯಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಇವತ್ತೇನು ಸುಮಾರು 500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಪರಂಪರೆಯ ಹಾಲು ಮತದ ದೇವಸ್ಥಾನ ಇದು. ಇಂಥ ದೇವಸ್ಥಾನ 9 ವರ್ಷಗಳಿಗೊಮ್ಮೆ ಎಲ್ಲ ಕುಲಬಂಧುವರು ಸೇರಿಕೊಂಡು, ಎಲ್ಲ ಒಕ್ಕಲು ಸೇರಿಕೊಂಡು ಇಲ್ಲಿ ಜಾತ್ರೆ ನಡೆಸಿ, ಜಾತ್ರೆಯಲ್ಲಿ ಪವಾಡ ಇರ್ಬೋದು, ಪೂಜೆಗಳಿರ್ಬೋದು, ಬಂದು ಹೋಗತಕ್ಕಂಥ ಊಟದ ವ್ಯವಸ್ಥೆಗಳಿರ್ಬೋದು, ಅಣ್ತಮ್ಮಂದೆಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಜಾತ್ರೆ ನಡೆಸ್ಕೊಂಡು ಬರ್ತಕ್ಕಂಥ ಒಂದು ಇತಿಹಾಸ ಇದೆ. ಇಂಥ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನದ ಹತ್ರ 7, 8, 9 ಫೆಬ್ರವರಿ ಈ ತಿಂಗಳಲ್ಲಿ ಜಾತ್ರೆ ನಿಗದಿ ಮಾಡಿದ್ದೀರಿ. ಕೋಸರಳ್ಳಿ ಮಠದಲ್ಲಿ ಸುಮಾರು 5 ದೇವರುಗಳ ಒಕ್ಕೂಟ ಇದು. ತ್ಯಾರ್ನಹಳ್ಳಿ ಇರ್ಬೋದು, ಈರ್ಮುತ್ತಮ್ಮ ಇರ್ಬೋದು, ಬತ್ತೇಶ್ವರ ಇರ್ಬೋದು, ಮತ್ತೆ ಮರಗಲ್ಲು ಬೀರೇಶ್ವರ ಇರ್ಬೋದು, ಬಲ್ಲೇರೇಶ್ವರ, 5 ದೇವರುಗಳ ಒಕ್ಕೂಟ ಇವತ್ತು ಈಗಾಗಲೇ ತ್ಯಾರ್ನಹಳ್ಳಿ ನಾಳೆ ನಡೀತದೆ. ಈಗ ಈರ್ಮುತ್ತ ಮುಗಿದಿದೆ. ಈಗ 7, 8, 9 ನಮ್ಮದು ಜಾತ್ರೆ ನಡೀತದೆ. ಇಲ್ಲಿ 2 ದೇವರುಗಳಿದ್ದಾವೆ, ಬೀರೇಶ್ವರ ಮತ್ತು ಬಲ್ಲೇರೇಶ್ವರ. ಅಲ್ಲಿ ಕೂಡ ಟ್ರಸ್ಟ್ ಇದೆ, ಇಲ್ಲಿ ಕೂಡ ಟ್ರಸ್ಟ್ ಇದೆ. ಮತ್ತೆ ಎಲ್ಲ ಗೌಡರು, ಪೂಜಾರಿಗಳು, ಕೋಲ್ಕಾರರು, ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಎಲ್ಲ ಒಕ್ಕಲು ಒಗ್ಗಟ್ಟಾಗಿ ಸೇರಿಕೊಂಡು ಸುಮಾರು 2 ತಿಂಗಳಿಂದ ಹಳ್ಳಿಗಳಿಗೆ ಹೋಗಿ ಪ್ರಚಾರ ಮಾಡ್ಕೊಂಡಿದ್ದ ಜಾತ್ರೆ ಇದೆ ಅಂತೇಳಿ ನಾವೆಲ್ಲ ತಿಳಿಸ್ಕೊಂಡು ಬಂದಿದ್ದೀವಿ. ಈಗಲೇ ಎಲ್ಲರಿಗೂ ಗೊತ್ತಾಗಿದೆ. ಹಂಗಾಗಿ ಇನ್ನು ಕೊನೆಯ ಹಂತದಲ್ಲಿದ್ದೀವಿ. ಇನ್ನು ನಾಳೆ ನಾಡಿದ್ದಿಲ್ಲಿಗೆ ಜಾತ್ರೆಯ ಪೆಂಡಾಲ್ ಹಾಕಿ ಬರ್ತಕ್ಕಂಥ ಎಲ್ಲ ನಮ್ಮ ಬಂದು ನೋಡ್ಕೊಂಡು ಹೋದ್ರು ನಮ್ಮ ಆಲ್ಮತ್ತವರು. ಹಂಗಾಗಿ ಇವತ್ತು ನಡೀತಕ್ಕಂಥ ಜಾತ್ರೆಯಲ್ಲಿ ಇಡೀ ನಮ್ಮ ಏನು ಮಾಲೂರು ತಾಲೂಕಿನ ಶಾಸಕರು ಶ್ರೀ ಕೆ ನಂಜೇಗೌಡರು ಇರ್ಬೋದು, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಇರ್ಬೋದು, ಮತ್ತು ಎಲ್ಲ ಜಿಲ್ಲೆಯ ಶಾಸಕರುಗಳು, ನಮ್ಮ ಕುರುಬ ಜನಾಂಗದ ಎಲ್ಲ ಮುಖಂಡರುಗಳು, ಮತ್ತೆ ಎಲ್ಲ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಯ ಮಾಜಿ ಅಲ್ಲಿ ಸದಸ್ಯರುಗಳು, ಮತ್ತು ಎಲ್ಲ ಈ ತಾಲೂಕಿನ ಮುಖಂಡರು, ಜಿಲ್ಲೆಯ ಮುಖಂಡರು, ರಾಜ್ಯದ ಮುಖಂಡರು ಕೂಡ ಇಲ್ಲಿ ಭಾಗವಹಿಸ್ತಕ್ಕಂಥ ಸೂಚನೆಗಳು ಮತ್ತು ಅವ್ರಿಗೆ ಈಗಾಗಲೇ ಅವ್ರಿಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ, ಇನ್ವಿಟೇಷನ್ ಅನ್ನು ಕೊಟ್ಟಿದ್ದೀವಿ. ಹಾಗಾಗಿ ಮತ್ತು ವೇದಿಕೆ ಕಾರ್ಯಕ್ರಮಗಳು ಕೂಡ ಇರ್ತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಹೊಸದುರ್ಗ ಶಾಖಾ ಮಠದ ಶ್ರೀ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಗಳು ಕೂಡ ಭಾಗವಹಿಸ್ತಾರೆ. ಅವ್ರನ್ನು ಕೂಡ ಭೇಟಿ ಮಾಡಿ ಅವರು ಕೂಡ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ವಿ. ಅವ್ರು ಬರ್ತೀವಿ ಅಂತ ಗ್ಯಾರಂಟಿಯನ್ನು ಹೇಳಿದ್ದಾರೆ. ಹಂಗಾಗಿ ಮತ್ತೆ ಆ ದಿವಸ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ತಾರೆ. ಮತ್ತು ಎಲ್ಲ ವರ್ಗದವರು ಕೂಡ, ಬರೀ ಹಾಲ್ಮತಸ್ಥರೇ ಅಲ್ಲ, ಮಾಡ್ತಕ್ಕಂಥವ್ರು ಹಾಲ್ಮತಸ್ಥರು, ಆದರೆ ಬಂದು ಸೇರ್ತಕ್ಕಂಥವ್ರು ಸುಮಾರು ಎಲ್ಲ ವರ್ಗದ ಜನರು ಈ ಒಂದು ನಮ್ಮ ಒಂದು ಪರಂಪರೆ ನೋಡೋದಕ್ಕೆ, ನಮ್ಮ ಜೊತೆಲಿ ಕೂಡಿ ಭಾಗವಹಿಸೋದಕ್ಕೆ, ಈ ಒಂದು ಜಾತ್ರೆ ಯಶಸ್ವಿ ಮಾಡೋದಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ ಈ ಜಮೀನುಗಳನ್ನು ನಮ್ಗೆ ಬಿಟ್ಕೊಟ್ಟು ಜಾತ್ರೆ ಮಾಡೋದಕ್ಕೆ 9 ವರ್ಷಕ್ಕೊಂದ್ಸಾರಿ ಎಲ್ಲ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ಈ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸೋಕೆ ಬಯಸ್ತೀವಿ. ಆ ಜೊತೆಗೆ ನಮ್ಮ ಎಲ್ಲ ಮುಖ್ಯ ಅತಿಥಿಗಳು ಮತ್ತು ಎಲ್ಲ ವಿಶೇಷ ಆಹ್ವಾನಿತರು, ನಮ್ಮ SP ಸಾಹೇಬರು ನಿಖಿಲ್ ಸರ್ ಕೂಡ ಭಾಗವಹಿಸ್ತಕ್ಕಂಥ ಸೂಚನೆ ಇದೆ. ಮತ್ತು ಮಾಲೂರು ಎಲ್ಲ ಅಧಿಕಾರಿಗಳು ಕೂಡ ಈ ಜಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶಗಳನ್ನು ಅವ್ರಿಗೆ ಹೇಳಿದ್ವಿ, ಬಂದು ಭಾಗವಹಿಸ್ತಾರೆ.
ಸರ್, ಎಷ್ಟು ವರ್ಷಕ್ಕೆ ಒಂದ್ಸರಿ ಆಗುತ್ತೆ ಈಗ?
ಇದು 9 ವರ್ಷಕ್ಕೊಮ್ಮೆ ಒಂದೇ ಸಾರಿ ಜಾತ್ರೆ ನಡೀತದೆ.
ಮತ್ತೆ ಎಷ್ಟು ದಿನ ನಡೆಯುತ್ತೆ ಯಾತ್ರೆ?
ಇದು ಕೂಟುವ ಅಂತ ಒನ್ ಡೇ ಕೂಟುವ ಅಂತ, ಎರಡನೇದು ಬಂದು ಕೂಟುವ ಆದಮೇಲೆ ಕಾಣಿಕೆಯನ್ನು ವಸೂಲಿ ಮಾಡ್ತಕ್ಕಂಥ ಇಷ್ಟಂತ ಒಂದು ಹಾಕಿರ್ತಾರೆ ಒಂದು ಫ್ಯಾಮಿಲಿಗೆ. ಮತ್ತೆ ಮೂರನೇ ದಿವಸ ಜಾತ್ರೆ, ಜನ ಎಲ್ಲ ಬಂದು ಅವತ್ತು ಪೂಜೆಗಳು, ಪವಾಡಗಳು, ಮತ್ತೆ ಎಲ್ಲ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕ್ರಮಗಳು ಅವತ್ತು ಒಂದು ದಿವಸ ವಿಶೇಷವಾಗಿ ಆ 9ನೇ ತಾರೀಕು ಭಾನುವಾರ ಇಲ್ಲಿ ನಡೀತದೆ.